ಚಿನ್ನ, ಮಾಡಿದ್ದೆಲ್ಲ ದಾಖಲೆ. ತಿಂಗಳಾಗೋ ಮೊದಲೇ ಯೂಟ್ಯೂಬ್ನಿಂದ ಹಣ ಬಾಚಿಕೊಂಡ ಹಣ ಬಾಚಿಕೊಂಡು ವರ್ಲ್ಡ್ ರೆಕಾರ್ಡ್ ಮಾಡಿದ ronaldo. ಹೌದು ಸ್ನೇಹಿತರೆ, ಫುಟ್ಬಾಲ್, ಕ್ರಿಕೆಟ್, ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ronaldo ಏನು ಮಾಡಿದ್ರೂ ರೆಕಾರ್ಡ್ ಆಗುತ್ತೆ. ಇದೇ ಮೊದಲ ಬಾರಿಗೆ ಯೂಟ್ಯೂಬ್ಗೆ ಬಂದ ronaldo ಒಂದೇ ದಿನದಲ್ಲಿ ದಾಖಲೆ ಮುರಿದಲ್ಲದೆ ಖಜಾನೆ ಭರ್ತಿ ಮಾಡಿಕೊಂಡಿದ್ದಾರೆ. ಕ್ರಿಸ್ಟಿಯಾನೋ ronaldo ದಾಖಲೆ ಬರೆದ ಮನುಷ್ಯ. ಇವರು ಕಾಲಿಟ್ಟಲ್ಲೆಲ್ಲ ಹೊಸ ರೆಕಾರ್ಡ್ ಸೃಷ್ಟಿ ಆಗಲೇಬೇಕು. ಫುಟ್ಬಾಲ್ ಮೈದಾನ ಇರಲಿ, ಇಲ್ಲ ಸೋಷಿಯಲ್ ಮೀಡಿಯಾನೇ ಇರಲಿ, ದಾಖಲೆ ಬರೆಯೋದು ಮುರಿಯೋದ್ರಲ್ಲಿ ಕ್ರಿಸ್ಟಿಯಾನೋ ಮೊದಲಿದ್ದಾರೆ. ಹೌದು ಸ್ನೇಹಿತರೆ, ronaldo ವಿಶ್ವದ ಅತಿ ದೊಡ್ಡ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಆದ ಯೂಟ್ಯೂಬ್ನಲ್ಲಿ ಇಷ್ಟು ದಿನ ಯೂಟ್ಯೂಬನ್ನು ಇಷ್ಟು ದಿನ ಬಳಸ್ತಾ ಇರಲಿಲ್ಲ. ಆದರೆ ಇಲ್ಲಿಗೆ ಪದಾರ್ಪಣೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ರೆಕಾರ್ಡ್ ಒಂದನ್ನು ಮಾಡಿದ್ದಾರೆ. ಯೂಟ್ಯೂಬ್ನಿಂದ ಅವರು ಗಳಿಸಿದ ಹಣ ಕೇಳಿದರೆ ಶಾಕ್ ಆಗ್ತೀರಾ ಸ್ನೇಹಿತರೆ. ಆಟಗಾರ ಕೆಲವೇ ದಿನಗಳ ಹಿಂದೆ ತಮ್ಮ ಯೂಟ್ಯೂಬ್ ಚಾನಲ್ ಒಂದನ್ನು ಶುರು ಮಾಡಿದ್ದಾರೆ. ಅವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ ಕೇವಲ ತೊಂಬತ್ತು ನಿಮಿಷದಲ್ಲಿ ಅವರು ಒನ್ ಮಿಲಿಯನ್ ಸಬ್ಸ್ಕ್ರೈಬ್ ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಅವರಿಗೆ ಯೂಟ್ಯೂಬ್ನಿಂದ ಗೋಲ್ಡನ್ ಪ್ಲೇ ಬಟನ್ ಕೂಡ ಬಂದಿದೆ ಸ್ನೇಹಿತರೆ. ಫುಟ್ಬಾಲ್ ಮೈದಾನದಲ್ಲಿ ಹುರುಪಿನಿಂದ ಆಡುವ ಕ್ರಿಸ್ಟಿಯಾನೋ ಸೋಷಿಯಲ್ ಮೀಡಿಯಾವನ್ನು ಕೂಡ ಸ್ಪರ್ಧೆಯನ್ನು ಕೂಡ ಸ್ಪರ್ಧೆ ರೂಪದಲ್ಲಿಯೇ ನೋಡ್ತಿದ್ದಾರೆ. ಹೌದು ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಇವರ ಚಾನಲ್ ಹೆಸರು ಬಂದು you are Cristiano ಅಂತೇಳಿ. ಇವರು ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಚಾನಲನ್ನು ಪ್ರಾರಂಭಿಸಿದರು. ಕೇವಲ ಹನ್ನೆರಡು ಗಂಟೆ ಒಳಗೆ ಹತ್ತು ಮಿಲಿಯನ್ ಸಬ್ಸ್ಕ್ರೈಬರನ್ನು ಪಡೆದಿದ್ದಾರೆ. ವಿಶೇಷ ಅಂದರೆ ಯೂಟ್ಯೂಬ್ನಲ್ಲಿ ಟಾಪ್ನಲ್ಲಿರುವ ಮಿಸ್ಟರ್ ಬೀಸ್ಟ್ ಇಷ್ಟು ಸಬ್ಸ್ಕ್ರೈಬ್ ಪಡೆಯಲು ನೂರ ಮೂವತ್ತೆರಡು ದಿನಗಳನ್ನು ತೆಗೆದುಕೊಂಡಿದ್ದರು. ronaldo ಫೇಸ್ಬುಕ್ನಲ್ಲಿ ನೂರ ಎಪ್ಪತ್ತು ಮಿಲಿಯನ್ ಸಬ್ಸ್ಕ್ರೈಬನ್ನು ಹೊಂದಿದ್ದಾರೆ. ಹಾಗೆ ಟ್ವಿಟರ್ನಲ್ಲಿ ನೂರ ಹನ್ನೆರಡು ಮಿಲಿಯನ್ ಚಂದಾದಾರನ್ನು ಹೊಂದಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಇವರು ಆರುನೂರ ಮೂವತ್ತಾರು ಮಿಲಿಯನ್ ಸಬ್ಸ್ಕ್ರೈಬ್ಗಳನ್ನು ಹೊಂದಿದ್ದಾರೆ. ಇವರು ಯುರೋಪ್ನಲ್ಲಿ ವಾಸಿಸುವ ಜನರ ಸಂಖ್ಯೆಗಿಂತ ಹೆಚ್ಚು ಜನರನ್ನು ಅವರು ಫಾಲೋವನ್ನಾಗಿ ಮಾಡು ಯುರೋಪ್ನಲ್ಲಿ ವಾಸಿಸುವ ಜನರ ಸಂಖ್ಯೆಗಿಂತ ಹೆಚ್ಚಿನ ಜನರು ಅವರನ್ನು ಫಾಲೋ ಮಾಡ್ತಾರೆ. ಸದ್ಯ ಸ್ನೇಹಿತರೆ, ronaldo ಅವರು ಐವತ್ತೇಳು ಮಿಲಿಯನ್ ಸಬ್ಸ್ಕ್ರೈಬರ್ ಹೊಂದಿದ್ದಾರೆ. ಪೋರ್ಚುಗಲ್ ನಾಯಕ ಕ್ರಿಸ್ಟಿಯಾನೋ ronaldo ಮುಂದಿನ ಎರಡು ವರ್ಷಗಳಲ್ಲಿ ಮುನ್ನೂರ ಹದಿಮೂರು ಮಿಲಿಯನ್ ಸಬ್ಸ್ಕ್ರೈಬರ್ ಹೊಂದುವ ಗುರಿಯನ್ನು ಇಟ್ಟುಕೊಂಡಿದ್ದಾರೆ. ಯೂಟ್ಯೂಬ್ನ ಅಗ್ರ ಸೃಷ್ಟಿಕರ್ತ ಮಿಸ್ಟರ್ ಬೀನ್ಸ್ ಹಿಂದಿಕ್ಕುವ ಗುರಿ ಹೊಂದಿದ್ದಾರೆ. ಇಷ್ಟು ವೇಗದಲ್ಲಿ ತಮ್ಮ ಚಂದಾದಾರನ್ನು ಹೆಚ್ಚಿಕೊಂಡಿರುವ ಕ್ರಿಸ್ಟಿಯಾನೋ ಟಾಪ್ ಒನ್ರಲ್ಲಿ ಬರೋದು ಕಷ್ಟವೇನಲ್ಲ. ಕ್ರಿಸ್ಟಿಯಾನೋ ronaldo ಯೂಟ್ಯೂಬ್ ಗಳಿಕೆ. ಮೂವತ್ತೊಂಬತ್ತು ವರ್ಷದ ಆಟಗಾರ ronaldo ಯೂಟ್ಯೂಬ್ಗೆ ಬಂದ ಸರಿಯಾಗಿ ತಿಂಗಳಾಗಿಲ್ಲ, ಆಗಲೇ ಅವರ ಇಲ್ಲಿಂದ ಒಂದು ನೂರು ಮಿಲಿಯನ್ ಯೂರೋ ಗಳಿಸಿದ್ದಾರೆ. ಇಪ್ಪತ್ತೆಂಟಕ್ಕೂ ಹೆಚ್ಚು ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಯೂಟ್ಯೂಬ್ನಲ್ಲಿ ಮಿಲಿಯನ್ಸ್ ಲೆಕ್ಕದಲ್ಲಿ ವ್ಯೂಸ್ ನೋಡಬಹುದು. ಜಗತ್ತಿನಲ್ಲಿ ಅತಿ ಹೆಚ್ಚು ಚಂದಾದಾರನ್ನು ಹೊಂದಿರುವ ಯೂಟ್ಯೂಬರ್ಗಳು ಯಾರೆಂದರೆ, ಸದ್ಯ ಯೂಟ್ಯೂಬ್ನಲ್ಲಿ ಹೊಸ ಚಾನಲ್ಗಳನ್ನು ನಾಯಿ ಕೊಡೆಯಂತೆ ಹುಟ್ಟಿಕೊಳ್ತಿವೆ. ದೊಡ್ಡ ಸಮುದ್ರದಲ್ಲಿ ಈಜಿ ದಡ ಸೇರೋದು ಸಾಮಾನ್ಯ ಕೆಲಸವಲ್ಲ. ಈಗಾಗಲೇ ಪ್ರಸಿದ್ಧಿ ಪಡೆದಿರುವ ಸ್ಟಾರ್ಸ್ ಕೂಡ ನಿತ್ಯ ಫಾಲೋವರ್ಸ್ ಹೆಚ್ಚಿಕೊಳ್ಳಲು ಪ್ರಯತ್ನ ನಡೆಸಬೇಕಾಗುತ್ತದೆ. ವಿಶ್ವದಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬರ್ ಹೊಂದಿರುವ ಯೂಟ್ಯೂಬರ್ ಯಾರು ಅಂತ ನೋಡಿದರೆ ಅವರ ಪಟ್ಟಿಯಲ್ಲಿ ಮಿಸ್ಟರ್ ಬೀನ್ಸ್ ಹಾಗೆ ಸೇಂಟ್ ಡಾಸನ್ ಬರ್ತಾರೆ. ಅವರ ನಂತರ ಬೇಯಾನ್ಸ್, ಜಸ್ಟಿನ್ ಬೈಬರ್, ಜೆಂಡಯಾ, ಬ್ಲ್ಯಾಕ್ ಪಿಂಕ್, ಲೆಬ್ರಾನ್ ಜೇಮ್ಸ್ನಂತಹ ಪ್ರಸಿದ್ಧ ವ್ಯಕ್ತಿಗಳು ಕೂಡ ಹೆಸರು ಕೇಳಿಬರುತ್ತೆ. ಸುಮಾರು ಯೂಟ್ಯೂಬರ್ಗಳು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಲಿ ಅಂತೇಳಿ ತುಂಬ ಕಷ್ಟಪಡ್ತಾರೆ. ಆದರೆ ronaldo ಅದೃಷ್ಟ ನೋಡಿ ಸ್ನೇಹಿತರೆ, ಅವರು ಒಂದು ಒಂದೇ ದಿನದಲ್ಲಿ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಪಡೆಯುತ್ತಾರೆ. ಆದರೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಈ ಇದೇ ಥರದ ಹೆಚ್ಚಿನ ಮಾಹಿತಿ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.